ಅಪ್ಪ ಅಂತ ಹೇಳಕ್ ಹೋದ್ರೆ ಒಂದು ಗಂಟೆ ಆಯ್ತದೆ ಕಣೋ, ನನಗೆಲ್ಲ ಬಿಟ್ಬಿಡ್ತೀರಾ ನೀವು, ಇದೆಲ್ಲ ಬಿಟ್ಬಿಡ್ತೀರಾ, ಅದನ್ನೇ ಬರೀತೀರಾ. ನಾನು ಇಷ್ಟು ಮಾತ್ರ ಹೇಳ್ತೀನಿ, ನೀರು ಬಿ ಏನು ಬಿಸಿ ತಿಂದವನು, ಏನು ಉಪ್ಪು ತಿಂದವನು ನೀರು ಕುಡಿಲೇಬೇಕು. ಒಂದು ಭಾರತೀಯರ ಸಂಸ್ಕೃತಿ ಹೆಂಗಿದೆ ಅಂದರೆ ತುಂಬ ದಿನ ಎಲ್ಲರನ್ನೂ ಮೋಸ ಮಾಡೋಕ್ಕಾಗೋದಿಲ್ಲ. ನಾನು ಉಸ್ತುವಾರಿ ಮಂತ್ರಿ ಆಗಿದ್ದೆ, ಮೈಸೂರಿನ ಉಸ್ತುವಾರಿ ಮಂತ್ರಿಯಾಗಿ ಎರಡೂವರೆ ವರ್ಷ ಇದ್ದೆ ಅಲ್ವಾ ಸಿಂಗ್ ಅವರು. ಏಳು ಸಾವಿರದ ಒಂಬೈನೂರು ಸೈಟನ್ನು ಕೋವಿಡ್ ಟೈಮ್ನಲ್ಲಿ ಏನು ನಿಮ್ಮ ಹೆಸರು ಜಗನ್ನಾಥ್ ರೆಡಿ ಮಾಡಿಸಿ, ಕೋವಿಡ್ ಮುಗಿದ ಮೇಲೆ ಇದನ್ನು ಹರಾಜು ಹಾಕಿದ್ರೆ ಒಂದು ನಾಲ್ಕೈದು ಸಾವಿರ ಕೋಟಿ ಬರ್ತದೆ ಅಂತ ಅಂದ್ಬಿಟ್ಟು ನೀಟಾಗಿ ಮಾಡಿಸಿದ್ದೆ.
ಜಗನ್ನಾಥ್
ರಾತ್ರಿ ಒಂದು ಗಂಟೆಗೆ ನನಗೆ ಎತ್ತಂಗಡಿ ಆಯಿತು. ಅದಾದಮೇಲೆ ಇಂದು ಅನೇಕ ಪಾಪಗಳು. ನಾನು ಕೆಲವಾರು ವಿಚಾರಗಳನ್ನು ಒಬ್ಬ ಭಾರತ ಸರ್ಕಾರದ ಮಂತ್ರಿಯಾಗಿ ಎಷ್ಟು ಹೇಳ್ಬೇಕು ಅಷ್ಟು ಹೇಳ್ತೀನಿ. ಎಲ್ಲೋ ಒಂದು ಕಡೆ ಮನುಷ್ಯ ಆದವನಿಗೆ ನಾವು ತಿಳ್ಕೊಂಡಿದ್ದು ಮಟ್ಟದಲ್ಲಿ ಈ ಕೇಸ್ ಇಲ್ಲ, ಅದು ಇನ್ನೂ ಕೂಡ ಡೀಪಾಗಿ ಏನೆಲ್ಲ ಆಗೋಗಿದೆ, ಕೋರ್ಟ್ನಲ್ಲಿ ನಡೀತಾ ಇದೆ. ಬಾಕಿ ಚರ್ಚೆ ಮಾಡೋದಕ್ಕೆ ಇವತ್ತು ಅನಾವಶ್ಯಕ. ಆದ್ರಿಂದ ಆದ್ರಿಂದ ಒಂದು ಸತ್ಯ, ಒಂದು ನಿಮಿಷಪ್ಪ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ತಾಳೀರಿ, ಒಂದು ಮಾತ್ರ ಹೇಳ್ತೀನಿ.
ಸರ್, ಸಿಎಂ ಅವರ ಪತ್ನಿ ಪಾರ್ವತಿ ಅವ್ರನ್ನ ವಿಚಾರಣೆ ಮಾಡಬೇಕು ಅಂತ ದೂರುದಾರ ಈಗಾಗಲೇ ಆರೋಪ.
ನಾವು ಎಷ್ಟೇ ದೊಡ್ಡವರಾದರೂ ಕಾನೂನಿಗೇನೆ ನಾವ್ಯಾರೂ ದೊಡ್ಡವರು. ಕಾನೂನು ಬಾಬಾ ಸಾಹೇಬ್ ಪುಣ್ಯಾತ್ಮ ಅಂಬೇಡ್ಕರು ಎಲ್ಲರಿಗೂ ಒಂದೇ ಕಾನೂನು ಮಾಡಿದ್ದಾನಪ್ಪ. ಮತ್ತು ತುಂಬ ದಿನ ಎಲ್ಲರನ್ನೂ ಕೂಡ ನಾವು ಇದು ಮಾಡೋಕ್ಕಾಗೋದಿಲ್ಲ. ಅಪ್ಪ ಅಂತ ಹೇಳಕ್ಕೆ ಹೋದರೆ ಒಂದು ಗಂಟೆ ಆಯ್ತದೆ ಕಣೋ, ನನಗೆಲ್ಲ ಬಿಟ್ಬಿಡ್ತೀರಾ ನೀವು, ಇದೆಲ್ಲ ಬಿಟ್ಬಿಡ್ತೀರಾ, ಅದನ್ನೇ ಬರೀತೀರಾ. ನಾನು ಇಷ್ಟು ಮಾತ್ರ ಹೇಳ್ತೀನಿ, ನೀರು ಬಿ ಏನು ಬಿಸಿ ತಿಂದವನು, ಏನು ಉಪ್ಪು ತಿಂದವನು ನೀರು ಕುಡಿಲೇಬೇಕು. ಒಂದು ಭಾರತೀಯರ ಸಂಸ್ಕೃತಿ ಹೆಂಗಿದೆ ಅಂದರೆ ತುಂಬ ದಿನ ಎಲ್ಲರನ್ನೂ ಮೋಸ ಮಾಡೋಕ್ಕಾಗೋದಿಲ್ಲ. ನಾನು ಉಸ್ತುವಾರಿ ಮಂತ್ರಿ ಆಗಿದ್ದೆ, ಮೈಸೂರಿನ ಉಸ್ತುವಾರಿ ಮಂತ್ರಿಯಾಗಿ ಎರಡೂವರೆ ವರ್ಷ ಇದ್ದೆ ಅಲ್ವಾ ಸಿಂಗ್ ಅವರು. ಏಳು ಸಾವಿರದ ಒಂಬೈನೂರು ಸೈಟನ್ನು ಕೋವಿಡ್ ಟೈಮ್ನಲ್ಲಿ ಏನು ನಿಮ್ಮ ಹೆಸರು ಜಗನ್ನಾಥ್ ರೆಡಿ ಮಾಡಿಸಿ, ಕೋವಿಡ್ ಮುಗಿದ ಮೇಲೆ ಇದನ್ನು ಹರಾಜು ಹಾಕಿದ್ರೆ ಒಂದು ನಾಲ್ಕೈದು ಸಾವಿರ ಕೋಟಿ ಬರ್ತದೆ ಅಂತ ಅಂದ್ಬಿಟ್ಟು ನೀಟಾಗಿ ಮಾಡಿಸಿದ್ದೆ.
ಜಗನ್ನಾಥ್
ರಾತ್ರಿ ಒಂದು ಗಂಟೆಗೆ ನನಗೆ ಎತ್ತಂಗಡಿ ಆಯಿತು. ಅದಾದಮೇಲೆ ಇಂದು ಅನೇಕ ಪಾಪಗಳು. ನಾನು ಕೆಲವಾರು ವಿಚಾರಗಳನ್ನು ಒಬ್ಬ ಭಾರತ ಸರ್ಕಾರದ ಮಂತ್ರಿಯಾಗಿ ಎಷ್ಟು ಹೇಳ್ಬೇಕು ಅಷ್ಟು ಹೇಳ್ತೀನಿ. ಎಲ್ಲೋ ಒಂದು ಕಡೆ ಮನುಷ್ಯ ಆದವನಿಗೆ ನಾವು ತಿಳ್ಕೊಂಡಿದ್ದು ಮಟ್ಟದಲ್ಲಿ ಈ ಕೇಸ್ ಇಲ್ಲ, ಅದು ಇನ್ನೂ ಕೂಡ ಡೀಪಾಗಿ ಏನೆಲ್ಲ ಆಗೋಗಿದೆ, ಕೋರ್ಟ್ನಲ್ಲಿ ನಡೀತಾ ಇದೆ. ಬಾಕಿ ಚರ್ಚೆ ಮಾಡೋದಕ್ಕೆ ಇವತ್ತು ಅನಾವಶ್ಯಕ. ಆದ್ರಿಂದ ಆದ್ರಿಂದ ಒಂದು ಸತ್ಯ, ಒಂದು ನಿಮಿಷಪ್ಪ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ತಾಳೀರಿ, ಒಂದು ಮಾತ್ರ ಹೇಳ್ತೀನಿ.
ಸರ್, ಸಿಎಂ ಅವರ ಪತ್ನಿ ಪಾರ್ವತಿ ಅವ್ರನ್ನ ವಿಚಾರಣೆ ಮಾಡಬೇಕು ಅಂತ ದೂರುದಾರ ಈಗಾಗಲೇ ಆರೋಪ.
ನಾವು ಎಷ್ಟೇ ದೊಡ್ಡವರಾದರೂ ಕಾನೂನಿಗೇನೆ ನಾವ್ಯಾರೂ ದೊಡ್ಡವರು. ಕಾನೂನು ಬಾಬಾ ಸಾಹೇಬ್ ಪುಣ್ಯಾತ್ಮ ಅಂಬೇಡ್ಕರು ಎಲ್ಲರಿಗೂ ಒಂದೇ ಕಾನೂನು ಮಾಡಿದ್ದಾನಪ್ಪ. ಮತ್ತು ತುಂಬ ದಿನ ಎಲ್ಲರನ್ನೂ ಕೂಡ ನಾವು ಇದು ಮಾಡೋಕ್ಕಾಗೋದಿಲ್ಲ.